Hi, welcome to my channel. ಶಿವಲಿಂಗಕ್ಕೆ ಅಭಿಷೇಕ ಮಾಡುವುದರಿಂದ ನಿಮಗೆ ಆರೋಗ್ಯದ ಜೊತೆ ಅದೃಷ್ಟ ಕೂಡ ಬದಲಾಗುತ್ತೆ. ಹಾಗಾದರೆ ಯಾವ ರೀತಿಯಾಗಿ ನಾವು ಈಶ್ವರನನ್ನು ಪೂಜೆ ಮಾಡಿದರೆ ನಮಗೆ ಆರೋಗ್ಯ ಜೊತೆಗೆ ಅದೃಷ್ಟ ಕೂಡ ಬದಲಾಗುತ್ತೆ ಅಂತ ಈ ದಿನ ನೋಡೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವ ಹೊಸ ವಿಡಿಯೋ ನಿಮಗೆ ಬರುತ್ತೆ. ಸ್ವಲ್ಪ ಹಾಲಿಗೆ ನಿಮ್ಮೆಲ್ಲ ತೊಂದರೆಗಳನ್ನು ಮಾಡುವ ಶಕ್ತಿ ಇದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಹಾಲನ್ನು ಚಂದ್ರನಿಗೆ ಹೋಲಿಸಲಾಗಿದೆ. ಹಾಲು ಸಮಸ್ಯೆಗಳನ್ನು ನಿವಾರಣೆ ಮಾಡುತ್ತೆ. ಅದರಲ್ಲೂ ಈಶ್ವರನಿಗೆ ಅಭಿಷೇಕಕ್ಕೆ ಹಾಲನ್ನು ಕೊಡುವುದರಿಂದ ನಮಗೆ ಅದೃಷ್ಟ ಜೊತೆಗೆ ಆರೋಗ್ಯ ಕೂಡ ಬರುತ್ತೆ. ಯಾರಿಗೆ ಆರೋಗ್ಯದ ಸಮಸ್ಯೆ ಇದೆ ಅವರು ಶಿವಲಿಂಗವನ್ನು ಈ ರೀತಿಯಾಗಿ ಪೂಜೆ ಮಾಡಿದರೆ ನಿಮ್ಮ ಆರೋಗ್ಯ ಸಮಸ್ಯೆ ನಿವಾರಣೆಯಾಗುತ್ತೆ, ಜೊತೆಗೆ ಹಣಕಾಸಿನ ಸಮಸ್ಯೆ ಕೂಡ ಪರಿಹಾರ ಆಗುತ್ತೆ. ಪದೇ ಪದೇ ನಿಮಗೆ ಅಪಘಾತಗಳು ಎದುರಾಗ್ತಾ ಇದ್ದರೆ ಅದಕ್ಕೆ ನೀವು ಸಣ್ಣ ಪರಿಹಾರವನ್ನು ನೀವು ಮಾಡುವುದಾದರೆ ಖಂಡಿತ ನಿಮಗೆ ಅಂತಹ ಆಗಾಗ ನಡೆಯುವ ಅಪಘಾತಗಳು ನಿವಾರಣೆಯಾಗುತ್ತೆ. ಅದಕ್ಕೆ ಮಾಡಬೇಕಾಗಿರುವಂಥ ಪರಿಹಾರ ಏನೆಂದರೆ, ಶುಕ್ಲ ಪಕ್ಷದ ಅಮಾವಾಸ್ಯೆಯ ನಂತರ ಬರುವ ಮೊದಲ ಮಂಗಳವಾರ ನಾನ್ನೂರು ಗ್ರಾಂ ಹಾಲಿನಲ್ಲಿ ಅಕ್ಕಿಯನ್ನು ತೊಳೆದು ನದಿಗೆ ಬಿಡಿ. ಈ ರೀತಿ ಮಾಡುವುದರಿಂದ ನಿಮಗೆ ಪದೇ ಪದೇ ಅಪಘಾತಗಳು ಆಗುತ್ತಿದ್ದರೆ ಖಂಡಿತ ಅದು ನಿವಾರಣೆಯಾಗುತ್ತೆ. ನಾಲ್ಕು ಮಂಗಳವಾರ ಹೀಗೆ ಮಾಡಬೇಕು. ಇದಾದ ನಂತರ ನಿಮಗೆ ಪರಿಹಾರ ತಿಳಿಯುತ್ತೆ. ಅಂದರೆ ನಾಲ್ಕು ಮಂಗಳವಾರಗಳ ಕಾಲ ನಾನ್ನೂರು ಗ್ರಾಂ ಹಾಲಿನಲ್ಲಿ ಅಕ್ಕಿಯನ್ನು ತೊಳೆದು ನದಿಗೆ ನೀವು ಬಿಡಬೇಕು. ಇದನ್ನು ನಾಲ್ಕು ಮಂಗಳವಾರ ಮಾಡಿದರೆ ನಿಮಗೆ ಪದೇ ಪದೇ ಆಗುತ್ತಿರುವ ಅಪಘಾತಗಳು ತಪ್ಪುತ್ತೆ. ನಿಮಗೆ ಒಂದು ವೇಳೆ ಆರ್ಥಿಕ ಸಮಸ್ಯೆ ಇದೆ, ತುಂಬಾ ಸಮಸ್ಯೆಯಿಂದ ಬಳಲುತ್ತಾ ಇದ್ದೀರಾ ಅಂದರೆ ಈ ಒಂದು ಸರಳ ಪರಿಹಾರ ಮಾಡಿ. ಆ ಸರಳ ಪರಿಹಾರ ಯಾವುದು ಅಂದರೆ, ಆರ್ಥಿಕ ಸಮಸ್ಯೆಯಿಂದ ನೀವು ಬಳಲುತ್ತಿದ್ದರೆ ರಾತ್ರಿ ಒಂದು ಲೋಟ ಹಾಲನ್ನು ತಲೆ ಬದಿಯಲ್ಲಿಟ್ಟು ಮಲಗಿ, ಬೆಳಿಗ್ಗೆ ಈ ಹಾಲನ್ನು ಮರದ ಕೆಳಗೆ ಹಾಕಿ. ಅಂದರೆ ಅರಳಿ ಮರದ ಕೆಳಗೆ ಈ ಹಾಲನ್ನು ಹಾಕುವುದರಿಂದ ನಿಮಗೆ ಒಂದು ವೇಳೆ ಆರ್ಥಿಕ ಸಮಸ್ಯೆ ಇದ್ದರೆ ಖಂಡಿತ ಪರಿಹಾರ ಆಗುತ್ತೆ. ಇದನ್ನು ರಾತ್ರಿ ಮಲಗುವಾಗ ಒಂದು ಲೋಟ ಹಾಲನ್ನು ನಿಮ್ಮ ತಲೆಯ ದಿಂಬಿನ ಪಕ್ಕದಲ್ಲಿ ಇಟ್ಕೊಂಡು ಮಲಗಿ, ಬೆಳಗ್ಗೆ ಎದ್ದು ಕೂಡಲೇ ಸ್ನಾನ ಆದಿಯೆಲ್ಲ ಮುಗಿಸಿ ಹಾಲನ್ನು ತೆಗೆದುಕೊಂಡು ಹೋಗಿ ನೀವು ಅರಳಿ ಮರದ ಕೆಳಗಡೆ ಹಾಕಿದ್ರೆ ಆರ್ಥಿಕ ಸಮಸ್ಯೆ ಇದ್ದರೆ ಖಂಡಿತ ಪರಿಹಾರ ಆಗುತ್ತೆ. ಇನ್ನು ಒಂದು ವೇಳೆ ನಿಮಗೆ ಜಾತಕದಲ್ಲಿ ಗ್ರಹದೋಷ ಕಂಡು ಬಂದಲ್ಲಿ, ಗ್ರಹದೋಷದಿಂದ ನೀವು ಅನೇಕ ಸಮಸ್ಯೆಗಳನ್ನು ಎದುರಿಸುತ್ತಿದ್ದರೆ, ಏನು ಆರೋಗ್ಯ ಸಮಸ್ಯೆ ಇರ್ಬೋದು, ಹಣಕಾಸಿನ ಸಮಸ್ಯೆ ಇರ್ಬೋದು, ವೈವಾಹಿಕ ಸಮಸ್ಯೆ ಇರ್ಬೋದು, ವ್ಯಾಪಾರ ಸಮಸ್ಯೆ ಇರ್ಬೋದು, ಈ ರೀತಿಯಾದಂಥ ಜಾತಕದಲ್ಲಿ ದೋಷಗಳು ಕಂಡು ಬಂದಲ್ಲಿ ಅದಕ್ಕೆ ನೀವು ಸರಳ ಪರಿಹಾರ ಏನು ಮಾಡಬೇಕಂದ್ರೆ ಸೋಮವಾರ ಶಿವಲಿಂಗಕ್ಕೆ ಹಾಲಿನ ಅಭಿಷೇಕ ಮಾಡಿಸಬೇಕು. ಈ ರೀತಿ ನೀವು ಸತತ ಏಳು ವಾರಗಳ ಕಾಲ ಮಾಡುವುದರಿಂದ ನಿಮಗೆ ಜಾತಕದಲ್ಲಿರುವ ಗ್ರಹದೋಷ ನಿವಾರಣೆಯಾಗುತ್ತೆ.
ಇನ್ನು ಮನೆಯಲ್ಲಿ ಸದಾ ಲಕ್ಷ್ಮಿ ನೆಲೆಸಿರಬೇಕು ಅಂತ ಬಯಸುವವರು ಈ ಒಂದು ಸರಳ ಪರಿಹಾರ ಮಾಡಿ. ಯಾರಿಗೆ ತಾನೇ ದುಡ್ಡು ಬೇಡ, ಎಲ್ರಿಗೂ ಕೂಡ ಹಣ ಬೇಕು. ಹಾಗಾಗಿ ಇದನ್ನು ನಿಯಮಿತವಾಗಿ ನೀವು ಮಾಡ್ಕೊಂಡು ಬಂದರೆ ಸದಾ ಲಕ್ಷ್ಮಿ ನಿಮ್ಮ ಮನೆಯಲ್ಲಿ ನೆಲೆಸಿರ್ತಾಳೆ. ಹಾಗಾದರೆ ಹಾಲಿನಿಂದ ಯಾವ ರೀತಿಯಾದಂಥ ಪರಿಹಾರ ಮಾಡೋದ್ರಿಂದ ನಿಮಗೆ ಲಕ್ಷ್ಮಿ ಮನೆಯಲ್ಲಿ ನೆಲೆಸಿರ್ತಾಳೆ ಅಂತ ನೋಡೋದಾದರೆ, ಹಾಲಿಗೆ ಸಕ್ಕರೆ ಹಾಗೂ ತುಪ್ಪವನ್ನು ಸೇರಿಸಿ ಅರಳಿ ಮರಕ್ಕೆ ಅರ್ಪಣೆ ಮಾಡಿ. ಅಂದರೆ ಅರಳಿ ಮರದ ಬುಡಕ್ಕೆ ನೀವು ಹಾಕುವುದರಿಂದ ನಿಮಗೆ ಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಸದಾ ನೆಲೆಸಿರುತ್ತಾಳೆ. ಈ ಸರಳ ಪರಿಹಾರವನ್ನು ನೀವು ಸೋಮವಾರ ಮಾಡಬೇಕು. ಹಾಗೆ ಜೊತೆಗೆ ಶನಿವಾರ ಕೂಡ ನೀವು ಇದನ್ನು ಮಾಡಬೇಕು. ಈ ರೀತಿ ಮಾಡೋದ್ರಿಂದ ನಿಮಗೆ ಲಕ್ಷ್ಮಿ ನಿಮ್ಮ ಮನೆಯಲ್ಲಿ ನೆಲೆಸಿರ್ತಾಳೆ. ಇನ್ನು ಜಾತಕದಲ್ಲಿ ನಿಮಗೊಂದು ವೇಳೆ ಏನಾದರೂ ಗುರುದೋಷ ಇದೆ, ಗುರುದೋಷ ಇದ್ದರೆ ನಿಮಗೆ ಯಾವುದೋ ಕೆಲಸಗಳು ಆಗಲ್ಲ, ಮದುವೆ ಆಗಲ್ಲ, ಮಕ್ಕಳಾಗಲ್ಲ, ಈ ರೀತಿಯಾದಂತಹ ಸಮಸ್ಯೆಗಳಿರುತ್ತೆ. ವ್ಯಾಪಾರದಲ್ಲಿ ನಷ್ಟ, ಮದುವೆ ವಿಳಂಬ ಅಥವಾ ಮಕ್ಕಳಾಗದೇ ಇರೋದು, ಯಾವುದೇ ಕೆಲಸಕ್ಕೆ ಹೋದರೂ ಕೂಡ ನಿಮಗೆ ಆ ಕೆಲಸದಲ್ಲಿ ಸಕ್ಸಸ್ ಆಗದೇ ಇದ್ದರೆ, ನಿಮಗೆ ಜಾತಕದಲ್ಲಿ ಗುರುದೋಷ ಕಂಡು ಬಂದಲ್ಲಿ ಈ ಸರಳ ಪರಿಹಾರ ಮಾಡಿ. ಆ ಸರಳ ಪರಿಹಾರ ಯಾವುದೆಂದರೆ, ಹಾಲಿಗೆ ಸಕ್ಕರೆ ಹಾಗೂ ಕೇಸರಿಯನ್ನು ಹಾಕಿ ಸಂಜೆ ಶಿವಲಿಂಗಕ್ಕೆ ಅಭಿಷೇಕ ಮಾಡಿದರೆ ನಿಮಗೆ ಗುರುಬಲ ಲಭಿಸುತ್ತದೆ. ಹಾಗಾಗಿ ಹಾಲಿನಿಂದ ಕೆಲವೊಂದು ಪರಿಹಾರಗಳನ್ನು ನೀವು ಕಂಡುಕೊಳ್ಳಬಹುದು. ವೈವಾಹಿಕ ಜೀವನ, ಮದುವೆ ಜೀವನ, ಹಣಕಾಸಿನ ಸಮಸ್ಯೆ, ಆರೋಗ್ಯ ಸಮಸ್ಯೆ ಇದ್ದರೆ ಹಾಲಿನಿಂದ ಈ ರೀತಿಯಾದಂತಹ ಸರಳ ಪರಿಹಾರವನ್ನು ಮಾಡಿಕೊಳ್ಳಿ ಅಂತ ತಿಳಿಸ್ತೀನಿ. ಈ ವಿಡಿಯೋ ಒಂದು ವೇಳೆ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋ ಉಪಯೋಗವಾದ ವಿಡಿಯೋದಲ್ಲಿ ನಾನು ನಿಮಗೆ ಭೇಟಿಯಾಗ್ತೀನಿ. Thank you so much.